ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಯೂಸ್ಫುಲ್ ಆಗಿರೋ ಟಿಪ್ಸ್ ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡತ್ತೀನಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಅದಾವ್ರಿ. ನಾನು ಪ್ರತಿ ಸಾರಿ ನಾವು ಅರ್ಬಿನ ಮಡಚಿಡಬೇಕು ಅಂದ್ರೆ ದೊಡ್ಡ ಕಷ್ಟ ಅಲ್ಲ ಬಟ್ಟೆನ ಮಡಚಿಡೋದು. ಹೆಂಗಾರ ಹಂಗೆ ಊದ್ಬಿಡ್ತೀವಿ, ಅವು ಅಷ್ಟು ನೀಟಾಗಿ ಕುಂಡ್ರಂಗಿಲ್ಲಲ್ಲ. ಚೂಡಿದಾರ್ ಆಗಿರ್ಬೋದು, ಪ್ಯಾಂಟ್, ಶರ್ಟ್, ಟೀ ಶರ್ಟ ಎಲ್ಲನೂ ಎಷ್ಟು ಈಸಿಯಾಗಿ ಮಡಚ್ಬೋದು ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ಮತ್ತು ನಮ್ದು ಇನ್ನೊಂದು ರೆಸಿಪಿ ಚಾನಲ್ ಐತಿ, ನಿಮ್ಮ ಸವಿರುಚಿ ಅಂತ. ಅಲ್ಲಿ ಇನ್ಸ್ಟಂಟ್ ಆಗಿರೋ ರೆಸಿಪಿಗಳನ್ನು ನಿಮ್ಗೆ ಶೇರ್ ಮಾಡ್ತಿರ್ತೀನಿ. ಆ ಚಾನಲ್ಗೂ ಒಂದು ಸಾರಿ ವಿಸಿಟ್ ಮಾಡಿ, ರೆಸಿಪಿಗಳು ಇಷ್ಟ ಆದ್ರೆ ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ನೋಡ್ರಿ, ಇವಾಗ ಫಸ್ಟ್ ಟಿಪ್ಸ್ ಏನಪ್ಪ ಅಂದ್ರೆ ಚೂಡಿದಾರನ ಯಾವ ರೀತಿ ಮಡಚಿ ಇಟ್ಕೋಬೇಕು ಅನ್ನೋದನ್ನು ನಿಮ್ಗೆ ಶೇರ್ ಮಾಡತ್ತೀನಿ ರೀ. ನೋಡ್ರಿ, ಫಸ್ಟಿಗೆ ಒಂದು ಓಡ್ನಿ ವೇಲ್ ಇರ್ತೈತಲ್ಲ, ಆ ವೇಲನ್ನು ತಗೋಬೇಕು. ಎರಡು ಫೋಲ್ಡ್ ರೀತಿ ಮಡ್ಚ್ಕೊಂಬಿಟ್ಟು ಈ ರೀತಿ ಈ ಸೈಡ್ದಿಂದ ಒಂದು ಅರ್ಧ ಆಗಷ್ಟ ಮಡ್ಚ್ಕೋಬಹುದು ಮಡ್ಚ್ಕೋಬೇಕು. ವಿಡಿಯೋದಾಗ ತೋರ್ಸಕತ್ತೀನಲ್ಲ ಆ ರೀತಿ ಮಡಚ್ರಿ. ಈ ರೀತಿ ಮಡ್ಚ್ಕೊಂಡ್ಮ್ಯಾಲ ಈ ಕಡೆ ಸೈಡ್ದಿಂದ ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ನೋಡ್ರಿ, ಈ ರೀತಿ ವಿಡಿಯೋದಾಗ ತೋರ್ಸತ್ತೀನಲ್ಲ ಹಂಗೆ ಮಾಡ್ಕೊಂಬಿಟ್ಟು ಆ ಸೈಡ್ ಏನಿರ್ತೈತಲ್ಲ ಅದನ್ನು ಪೂರ ಈಚಿಗೆ ಹಾಕೊಂಡ ಇದನ್ನು ಇವಾಗ ಎತ್ತಿಟ್ಕೋರಿ. ಇದು ಮೇನ್ ಬೇಕಾಗಿರೋದು, ಇದನ್ನ ನೀಟಾಗಿ ಕವರ್ ಮಾಡ್ಕೋಬೇಕು. ಇನ್ನೊಂದು ನೋಡ್ರಿ, ಇವಾಗ ಅದನ್ನ ಎತ್ತಿಟ್ಕೊಂಡಾಗೈತಿ. ಚೂಡಿದಾರ್ ಪ್ಯಾಂಟನ್ನು ತೊಗೊಂಡೇನಿ ನಾನು. ಸಾದಾ ಚೂಡಿದಾರ್ ಪ್ಯಾಂಟ್ ಟಾಪ್ ತೋರ್ಸತ್ತೀನಿ, ನೀವು ಯಾವ ಬೇಕಾ ಚೂಡಿದಾರ್ನು ಮಡ್ಚ್ಕೋಬಹುದು. ಈ ಸಿಂಪಲಾಗಿ ಈ ರೀತಿ ನೀಟಾಗಿ ಮಡ್ಚ್ಕೊಂಬಿಡ್ರಿ. ಇವಾಗ ನಾನು ನೋಡ್ರಿ ಟಾಪನ್ನು ಸಹ ನಾನು ಮಡಚಿ ತೋರ್ಸಕತ್ತೀನಿ. ಇದೇ ರೀತಿ ಟಾಪನ್ನು ಅದೇ ರೀತಿ ನೀಟಾಗಿ ಮಡ್ಚ್ಕೋಬೇಕು. ಜಾಸ್ತಿ ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಸಾರಿ ಈ ರೀತಿ ಫೋಲ್ಡ್ ಮಾಡಿದ್ರೆ ಸಾಕು, ಟಾಪ್ ಆಗಲಿ ಪ್ಯಾಂಟ್ ಆಗಲಿ. ನೋಡ್ರಿ, ಎರಡು ಇವಾಗ ರೆಡಿ ಆಯ್ತಲ್ಲ. ಇದನ್ನು ಇವಾಗ ನಾವೇನು ಆಲ್ರೆಡಿ ಈ ವೇಲನ್ನು ಫೋಲ್ಡ್ ಮಾಡಿ ಇಟ್ಕೊಂಡಿವಲ್ಲ, ಆ ನೋಡ್ರಿ ಈ ಲಾಸ್ಟ್ ಸೈಡ್, ಈ ಕೆಳಗಿನ ಸೈಡ್ ಏನೈತಿ, ಈ ಒಂದ್ರ ಮೇಲೆ ಒಂದು ಟಾಪ ಪ್ಯಾಂಟ ಇಟ್ಕೋಬೇಕು. ಇಟ್ಕೊಂಡ ನೋಡ್ರಿ ಈ ರೀತಿ ಮಡ್ಚ್ಕೋಬೇಕ್ರಿ. ಈ ರೀತಿ ರೌಂಡಾಗಿ ಸುಳ್ಳಿ ಸುತ್ತಂತಾರಲ್ಲ ಆ ರೀತಿ ಸುತ್ಕೋಬೇಕು. ಹಿಂಗೆ ಮಾಡಿದಾಗ ನಾವೇನು ಮುಂಚೆ ಮಡಚ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅಲ್ಲಿ ಪಾಕೆಟ್ ರೀತಿ ಬರ್ತೈತಿ. ಅವಾಗ ಈಸಿಯಾಗಿ ಈ ಪಾಕೆಟ್ ಒಳಗೆ ಎರಡೂ ಕೈ ಸಹಾಯದಿಂದ ಈ ರೀತಿ ಮಾಡ್ಕೊಂಬಿಟ್ಟು ಇದನ್ನು ಉರ್ ಉರ್ ಉರ್ಪಾಟಿ ಅಂತಾರೆ ನಮ್ಮ ಕಡೆ. ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿರಿ ಅಂದ್ರೆ ನೀಟಾಗಿ ಕುಂಡಿರ್ತೈತಿ ನೋಡ್ರಿ. ಎಷ್ಟು ದಿನ ಬೇಕಾದ್ರೂ ಇದನ್ನ ಹಿಂಗೆ ಇಟ್ಕೋಬಹುದು, ಯಾವುದೇ ಕಾರಣಕ್ಕೂ ಇದು ಹೊಲಸ ಆಗಂಗೆ ಇಲ್ಲ. ಅಂದ್ರೆ ಫೋಲ್ಡೂ ಮಡ್ಚಂಗಿಲ್ಲ, ನಿಮಗೆ ಅರ್ಬಿನೂ ಹೊಲಸಾಗಲ್ಲ. ಇದೇ ರೀತಿ ಹೊಸ ಹೊಸ ಅರ್ಬಿಗಳನ್ನು ನೀವು ಮಡಚಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ನಿಮ್ಗೆ ಭಾಳ ಹೆಲ್ಪ್ ಆಗ್ತೈತ್ರಿ. ಮತ್ತು ಅವು ಎಷ್ಟೋ ಮಡಚಿಟ್ರು ಫೋಲ್ಡ್ ಮತ್ತು ಜಲ್ದಿ ಹೋಗ್ತೈತಪ್ಪ, ಮತ್ತು ಹೆಂಗಿತ್ತು ಹಂಗೆ ಅದ್ಲ ಬಿದ್ಲಿ ಆಗ್ತಾವೆ. ಒಂದು ಡ್ರೆಸ್ ತೊಗೊಳಕ್ಕೆ ಹೋಗಿ ಇನ್ಯಾವುದೋ ಡ್ರೆಸ್ ಹಾಳಾಗ್ತೈತಿ ಅಂದ್ರೆ ಈ ರೀತಿ ಮಡಚಿ ಇಟ್ಕೋಬಹುದು. ಅಥವಾ ಒಂದು ರಟ್ಟಿನ ಬಾಕ್ಸ ಯಾರ ಕಡೆ ಇರಲ್ಲ ಹೇಳ್ರಿ, ರಟ್ಟಿನ ಬಾಕ್ಸನ್ನು ತೊಗೊಂಬಂದು ಈ ರೀತಿ ವೇಸ್ಟ್ ವೇಲ್ಗಳು ಇರ್ತಾವಲ್ಲ, ಆ ವೇಲ್ ಒಳಗೆ ಹೊಸ ಹೊಸ ಚೂಡಿದಾರನ ನೀವು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನೀವು ಆ ರಟ್ಟಿನ ಬಾಕ್ಸ್ ಒಳಗೆ ಇಟ್ಕೊಂಡ್ಬಿಟ್ರಿ ಅಂದ್ರೆ ವರ್ಷಾನ್ಗಟ್ಲೆ ಅರ್ಬಿ ಹಂಗೆ ಹೊಸದಾಗೆ ಇರ್ತಾವೆ. ನಾನು ಹೊಸ ಅರ್ಬಿನ ಈ ರೀತಿ ಒಂದು ವೇಸ್ಟ್ ವೇಲ್ ಒಳಗೆ ಹಾಕಿ ತೋರ್ಸಾಕತ್ತೇನೆ ನೋಡ್ರಿ. ನೋಡ್ತಿರ್ಬೋದು ಇಲ್ಲಿ ಸೇಮ್ ಮಡ್ಚಾತೀನಿ. ಬಟ್ ಆ ಫಸ್ಟ್ ಮಡ್ಚಿದ್ರಾಗ ಓಡ್ನಿ ಹಾಕಿರಲಿಲ್ಲ, ವೇಲ್ ಹಾಕಿರಲಿಲ್ಲ, ಟಾಪ್ ಪ್ಯಾಂಟ್ ಮಾತ್ರ ಹಾಕಿದ್ನಿ. ಬಟ್ ಇದ್ರಾಗ ವೇಲ್ ಸಹ ಹಾಕಿ ತೋರ್ಸತ್ತೇನಿ. ಅಂದ್ರೆ ಇದು ಹೊಸ ಡ್ರೆಸ್ ಹಾಗೆ ಮು ತೆಗ್ದಿಡ್ಬೇಕಂತ ಹೇಳಿ ನಿಮಗೂ ಶೇರ್ ಮಾಡತ್ತೀನಿ ನೋಡ್ರಿ. ಈ ರೀತಿ ಎಲ್ಲ ಹಾಕೊಂಡ್ಬಿಟ್ಟು ವೇಸ್ಟ್ ವೇಲ್ ಇರ್ತೈತಲ್ಲ, ಅದನ್ನೇನು ಮಡ್ಚಿರ್ತೀವಲ್ಲ, ನಾನು ಇನ್ಕ ತೋರ್ಸಿನಲ್ಲ, ಅದ ಸೇಮ್ ಮಡ್ಚಿರ್ತೈತಿ. ಇದನ್ನ ಈ ರೀತಿ ಹಾಕೊಂಡ್ಬಿಟ್ಟು ಒಂದು ರಟ್ಟಿನ ಬಾಕ್ಸ್ ಆಗಲಿ ಎಲ್ಲದ್ರಾಗ ಎಲ್ಲರ ಅಂತಂದಲ್ಲಿ ಈ ರೀತಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ವರ್ಷಾನುಗಟ್ಲೆ ಇಡ್ರಿ, ಈ ಫೋಲ್ಡಿಂಗ್ ಮಾತ್ರ ಹಾಳಾಗಲ್ಲ. ಇವಾಗ ಜೀನ್ಸ್ ಪ್ಯಾಂಟನ್ನು ಯಾವ ರೀತಿ ಮಡ್ಚ್ಕೋಬೇಕು ಅಂದ್ರೆ ನೋಡ್ರಿ, ನೀಟಂಗೆ ಗುಂಡಿನ ಹಾಕೋಬೇಕು. ಫಸ್ಟಿಗೆ ಹಾಕೊಂಡ್ಬಿಟ್ಟ ಒಂದು ಸೈಡ್ ಪ್ಯಾಂಟನ್ನು ಈ ರೀತಿ ಏನಿರ್ತೈತಲ್ಲ ಮ್ಯಾಲಿನ ಸೈಡ ಈಗ ಅರ್ಧ ರೀತಿ ಈ ರೀತಿ ಫೋಲ್ಡ್ ಮಾಡಿ ಈ ಮುಂದಿನ ಸೈಡ ಹಾಕ್ಕೊಂಡ್ಬಿಡ್ಬೇಕ್ರಿ. ಇವಾಗ ಮ್ಯಾಲಿನ ಸೈಡ್ದಿಂದ ಹಿಡ್ಕೊಂಡ ಈ ರೀತಿ ರೌಂಡಾಗಿ ಸುತ್ತಬೇಕು. ಈ ಮಾರ್ಕೆಟ್ ಒಳಗೆ ಅಂಗಡಿ ಒಳಗೆಲ್ಲ jeans pant, T shirt, shirt ಎಷ್ಟು ನೀಟಾಗಿ ಮಡ್ಚಿರ್ತಾರಲ್ಲ, ಅವ್ರು ಮಡ್ಚಿದ ರೀತಿನ ನಾನು ಎರಡು ಟಿಪ್ಸನ್ನು ನಿಮ್ಗೆ ಶೇರ್ ಮಾಡತ್ತೀನಿ ಜೀನ್ಸ್ ಪ್ಯಾಂಟಿಂದ. ನೋಡ್ರಿ, ಒಂದು ಸೈಡ್ ಏನು ಉಳಿತೈತಿಲ್ರಿ, ಇದು ತಳಗಿನ ತನ ಹಿಂಗೆ ಮಡ್ಚ್ಕೊಂಡ್ಬಿಟ್ಟು ಒಂದು ಸೈಡ್ ಏನು ಉಳಿತೈತಲ್ಲ ಅದು ನೀಟಾಗಿ ಅದ್ರೊಳಗೆ ಕೈ ಹಾಕೊಂಡ್ಬಿಟ್ಟು ಈ ರೀತಿ ತೆಕ್ಕೊಂಬಿಡ್ಬೇಕು. ನೋಡ್ರಿ, ಈ ರೀತಿ ಹಾಕೋದ್ರಿಂದ ಆಟೋಮೆಟಿಕ್ ಅದು ಒಳಗೆ ಹೋಗಿ ಬಿಡ್ತೈತಿ. ವಿಡಿಯೋ ಸ್ವಲ್ಪ ಆಗಲಿ ಮಾಡುವಾಗ ಗೊತ್ತಾಗಲಿಲ್ಲ, ಅದು ಕ್ಯಾಮ್ರಾ ವಿಡಿಯೋ ಯಾರೂ ಇರಲಿಲ್ಲಲ್ಲ, ನನ್ನ ಮಾಡೋದ್ರಿಂದಾಗಿ ಅದಷ್ಟು ಕ್ಲಾರಿಟಿ ಬರಲಿಲ್ಲ. ನೋಡ್ತಿರ್ಬೋದು ಇಷ್ಟು ಕಾಣಿಸತ್ತೈತಲ್ಲ. ಈ ರೀತಿ ಜಕ್ಕೊಂಬಿಟ್ರಿ ಅಂದ್ರೆ ಒಳಗಿನ ಸೈಡ್ ಒಂದು ಕೈಲಿ ಹಿಡ್ದ ಅದು ನೀಟಾಗಿ ಬರ್ತೈತಿ. ಈ ರೀತಿ ಉಲ್ಟಾ ಆಗ್ತೈತಿ ನೋಡ್ರಿ. ಇಷ್ಟಾದ್ಮೇಲೆ ಇದು ಎಕ್ಸ್ಟ್ರಾ ಏನು ಉಳಿದಿರ್ತೈತಲ್ಲ ಸ್ವಲ್ಪ ಈ ರೀತಿ ಮಡ್ಚ್ಕೊಂಬಿಟ್ರಿ ಅಂದ್ರೆ ಮುಗೀತು. ನೋಡ್ರಿ ಎಷ್ಟು ನೀಟಾಗಿ ಕುಂಡಿರ್ತೈತಿ. ನೀವು ಎಲ್ಲಾದರೂ ಟೂರ್ಗದು ಹೋಗ್ಬೇಕಾದ್ರೆ ಎಕ್ಸ್ಟ್ರಾ ಸ್ಪೇಸ್ ಸಿಗ್ತೈತಿ ನೋಡ್ರಿ ಈ ರೀತಿ ಪ್ಯಾಂಟ ಶರ್ಟ ಎಲ್ಲ ಮಡಚಿ ಇಡೋದ್ರಿಂದ. ಇದೇ ರೀತಿ ಇನ್ನೊಂದು ಮೆಟ ಮೆಥಡ್ ಒಳಗೂ ನಾನು ಹೇಳ್ತೇನೆ ಜೀನ್ಸ್ ಪ್ಯಾಂಟ್ ಯಾವ ರೀತಿ ಮಡ್ಚ್ಕೋಬೇಕು ಅನ್ನೋದ. ನೋಡ್ರಿ, ಇವಾಗ ಫಸ್ಟಿಗೆ ಗುಂಡಿ ಎಲ್ಲ ಹಾಕೊಂಡ್ಬಿಟ್ಟು ಇದನ್ನ ಸೇಮ್ ಮಡಚಬೇಕು. ಈ ರೀತಿ ಮಡ್ಚ್ಕೊಂಡ್ಮೇಲೆ ನಾವು ಮುಂಚೆ ಯಾವ ರೀತಿ ಇದನ್ನು ಒಂದು ಒಂದು ಕಾಲ ಅಂದ್ರೆ ಒಂದು ಸೈಡ್ ಪ್ಯಾಂಟಿಂದ ಇದೇ ರೀತಿ ಮ್ಯಾಲೆ ಒಗ್ದಿದ್ದೀವಲ್ಲ, ಹಂಗೆ ಈ ರೀತಿ ಸೈಡ್ ಒಕ್ಕೊಂಬಿಟ್ಟ ಈ ನೋಡ್ರಿ ಇವಾಗ ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಇನ್ಕ ನಾವು ಸುತ್ತಿದ್ವಿ, ಬಟ್ ಇವಾಗ ಫೋಲ್ಡ್ ಮಾಡತ್ತೀವಿ ಅಷ್ಟೇ, ಮಡ್ಚಾತೀವಿ. ಇದನ್ನು ಹಿಂಗೆ ಉಲ್ಟಾ ಮಾಡ್ಕೊಂಬಿಟ್ಟ ಇಲ್ಲಿ ಸ್ಪೇಸ್ ಸಿಗ್ತೈತಿ ನೋಡ್ರಿ, ಅದ್ರೊಳಗೆ ಇದನ್ನು ಪಾಸ್ ಮಾಡ್ಕೊಂಬಿಟ್ರಿ ಅಂದ್ರೆ ಮುಗೀತು. ಇದನ್ನು ಈಸಿ ಐತಿ. ಇದು ಟಿಪ್ಸ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇವಾಗ ಟೀ ಶರ್ಟ್ಗಳನ್ನು ಮಡ್ಚುನು ಬರ್ರಿ. ನೋಡ್ರಿ, ನಾನು ಒಂದು ಈ ರೀತಿ ಟೀ ಶರ್ಟನ್ನು ತಗೊಂಡೇನಿ. ನೋಡ್ರಿ, ಕೆಳಗಿನ ಸೈಡ್ ಇರ್ತೈತಲ್ಲ ಅದನ್ನ ಈ ರೀತಿ ಅರ್ಧ ಫೋಲ್ಡ್ ಮಾಡಬೇಕು. ವಿಡಿಯೋದಾಗ ತನ್ ಕಾಣಿಸತೈತಲ್ರಿ. ಅದೇ ರೀತಿ ಎರಡು ಸೈಡ ನೀಟಾಗಿ ಒಂದು ಸೇಮ್ ಫೋಲ್ಡ್ ಮಾಡಿರಿ, ಒಂದು ಸೈಡ್ ಹೆಚ್ಚ ಕಡಿಮೆ ಮಾಡೋಕೆ ಹೋಗಬೇಡ್ರಿ. ನೋಡ್ತಿರ್ಬೋದು ಇಲ್ರಿ, ಕಾಣಿಸತೈತಲ್ಲ ವಿಡಿಯೋದಾಗ. ಈ ರೀತಿ ಮಾಡ್ಕೊಂಡ್ಮ್ಯಾಲ ನೋಡ್ರಿ, ಈ ಏನಂತಾರೆ ಸ್ಲೀವ್ಸ್ ಏನಿರ್ತೈತಲ್ಲ ಆ ಸೈಡ ಹಿಂಗೆ ಒಳಗಿಂದನ ಹಾಕಿ ಫೋಲ್ಡ್ ಮಾಡ್ಕೋಬೇಕ್ರಿ. ನಾನು ತೋರ್ಸೋದ್ರಾಗ ವಿಡಿಯೋದಾಗ ಐತಲ್ಲ ಆ ರೀತಿ ನನಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕೆ ಬರುವಲ್ತು ನೋಡ್ರಿ. ಈ ಸೈಡ್ದು ಈ ರೀತಿ ಹಾಕೊಂಬಿಟ್ಟ ಈ ತೋಳನ್ನು ಈ ರೀತಿ ನೀಟಾಗಿ ಹಾಕೊಂಬಿಡ್ರಿ. ಇವಾಗ ನೋಡ್ರಿ ರೆಡಿ ಐತಲ್ಲ ನೋಡ್ರಿ. ಇಷ್ಟ ಆದ್ರೆ ಈ ಮ್ಯಾಲಿಂದ ಕಾಲರ್ ಟೈಪ್ ಕಾಲರ್ದಿಂದ ಈ ರೀತಿ ಸುರುಳಿ ಸುತ್ಕೊಂಬಂದ್ರೆ ಮುಗೀತು. ಭಾಳ ಈಜಿ ಐತಿ. ಪೂರಾ ಸುರುಳಿ ಸುತ್ತಿ ಬಿಡ್ರಿ ನೋಡ್ರಿ. ಪೂರಾ ಆದ್ಮೇಲೆ ಈ ರೀತಿ ಮತ್ತು ಫೋಲ್ಡ್ ಥರ ಪ್ಯಾಕೆಟ್ ಥರ ಬರ್ತೈತಲ್ಲ, ಆ ಪ್ಯಾಕೆಟ್ ಒಳಗೆ ಈ ರೀತಿ ಹಾಕ್ಕೊಂಡ ಈ ರೀ ಉಲ್ಟಾ ಫೋಲ್ಡ್ ಮಾಡಿಬಿಟ್ರಿ ಅಂದ್ರೆ ಇದು ಮುಗೀತು. ಮಾರ್ಕೆಟ್ ಒಳಗೆಲ್ಲ ಅಂಗಡಿ ಒಳಗೆಲ್ಲ ಈ ಟೀ ಶರ್ಟ್ ಪ್ಯಾಂಟ್ ಎಲ್ಲ ಸೇಮ್ ಹಿಂಗೆ ಮಡಿಸ್ತಾರು. ಟೀ ಶರ್ಟ್ನು ಹಿಂಗೆ ಮಡ್ಚೋದು ಭಾಳ ಸ್ಪೇಸ್ ಸಿಗ್ತೈತ್ರಿ ನೋಡ್ರಿ. ಇವಾಗ ಶರ್ಟ್ನು ಬ್ಯಾಕ್ ಸೈಡ್ದಿಂದ ಮಡಚಬೇಕು. ಫಸ್ಟಿಗೆ ಎರಡೂ ತೋಳನ್ನು ನೀಟಾಗಿ ಬ್ಯಾಕ್ ಸೈಡ್ದಿಂದ ಹಾಕೊಂಡ್ಬಿಟ್ಟು ಫಸ್ಟ್ ನೋಡ್ರಿ ಈ ರೀತಿ ಅರ್ಧಾನ ಮಡ್ಚ್ಕೋಬೇಕ್ರಿ. ಆಮೇಲೆ ಇದು ಉಳಿದೇನಿರ್ತೈತಲ್ಲ ಅದನ್ನು ಈ ಪೂರ ಈ ರೀತಿ ಆ ತೋಳ್ತನ ಹಾಕೊಂಬಿಟ್ರಿ ಹಾಕೊಂಬಿಡ್ರಿ ನೋಡ್ರಿ. ಇಷ್ಟ ಆಗೈತಲ್ಲ. ಈ ರೀತಿ ನಾನು ಉಲ್ಟಾನ ಮಾಡಿ ತೋರ್ಸತ್ತೀನಿ ನೋಡ್ರಿ. ಈ ಸೈಡ್ ಒಂದು ಸೈಡ ಹಾಕೋಬೇಕು. ಈ ಸೈಡ್ ಏನಿರ್ತೈತಲ್ಲ ಇದ್ರೊಳಗೆ ಈ ಫೋಲ್ಡ್ ಮಾಡಕ್ಕೆ ಒಂದು ಸ್ವಲ್ಪ ಗ್ಯಾಪ್ ಸಿಗ್ತೈತಲ್ಲ, ಅದ್ರಾಗ ಹಾಕೊಂಬಿಟ್ಟ ಹಾಕೊಂಬಿಟ್ರೆ ಮುಗೀತು. ನೋಡ್ತಿರ್ಬೋದು ಯಾವ ರೀತಿ ರೆಡಿ ಆಗೈತಲ್ಲ. ಯಾವುದೇ ಆಗಿರ್ಬೋದು, ಶರ್ಟ್ ಪ್ಯಾಂಟ್ ನಮ್ಮದು ಚೂಡಿದಾರ್ ಆಗಿರ್ಬೋದು, ಪ್ರತಿಯೊಂದು ಬಹಳ ಈಸಿಯಾಗಿನ ಫೋಲ್ಡ್ ಮಾಡ್ಕೋಬೋದು. ಇದೇ ರೀತಿ ನಾನು ಸೀರೆ ಯಾವ್ಯಾವ ಥರ ಫೋಲ್ಡ್ ಮಾಡ್ಕೋಬೇಕು ಅನ್ನೋದನ್ನು ಆಲ್ರೆಡಿ ವಿಡಿಯೋ ಶೇರ್ ಮಾಡೀನಿ. ಒಂದು ಸಾರಿ ನನ್ನ ಚಾನಲ್ಗೆ ಚೆಕ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡಿರಿ. ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.